ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನು ಇವತ್ತಿನ ತರಗತಿಗೆ ಸ್ವಾಗತಿಸುತ್ತಾ, ಇವತ್ತಿನ ತರಗತಿಯಲ್ಲಿ ಭಾರತ ದೇಶದಲ್ಲಿ ಹಮ್ಮಿಕೊಂಡಂಥ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ಹಂಚಿಕೊಳ್ಳೋಣ. ಪ್ರತಿಯೊಂದು ದೇಶವನ್ನು ಅಭಿವೃದ್ಧಿಯತ್ತ ಸಾಗಿಸಲು ಆ ದೇಶವು ಹಮ್ಮಿಕೊಳ್ಳುವಂಥ ಯೋಜನೆಗಳ ಮೇಲೆ ಆಧಾರವಾಗಿರುತ್ತದೆ. ಯಾವ ದೇಶವು ಉತ್ತಮವಾದಂಥ ಯೋಜನೆಗಳನ್ನು ಹಮ್ಮಿಕೊಳ್ಳುತ್ತದೆಯೋ ಆ ದೇಶವು ಅಭಿವೃದ್ಧಿಯತ್ತ ಸಾಗುತ್ತದೆ. ಅಂದರೆ ಉತ್ತಮವಾದಂಥ ಯೋಜನೆಗಳ ಮೂಲಕ ಆ ದೇಶವನ್ನು ನಾವು ಉನ್ನತ ಮಟ್ಟಕ್ಕೆ ಒಯ್ಯಲು ಸಹಾಯಕವಾಗ್ತದೆ. ಅಂದರೆ ಒಂದು ಉದಾಹರಣೆ ಮೂಲಕ ತಿಳಿದುಕೊಳ್ಳೋಣ. ಒಬ್ಬ ವಿದ್ಯಾರ್ಥಿಯು ಸರ್ಕಾರಿ ನೌಕರಿಯನ್ನು ಪಡೆದುಕೊಳ್ಳಲು ಹಗಲು ರಾತ್ರಿ ಅಭ್ಯಾಸವನ್ನು ಮಾಡುತ್ತಾನೆ ಎಂದು ತಿಳಿದುಕೊಳ್ಳೋಣ. ಆ ವಿದ್ಯಾರ್ಥಿಯು ಹಗಲು ಮತ್ತು ರಾತ್ರಿ ದಿನದ 24 ಗಂಟೆಯಲ್ಲಿ 12 ಗಂಟೆ ಅಭ್ಯಾಸವನ್ನು ಮಾಡಿದರೂ ಕೂಡ ಆ ವಿದ್ಯಾರ್ಥಿಯು ಉತ್ತಮವಾದಂಥ ಯೋಜನೆಯನ್ನು ಅಥವಾ ಉತ್ತಮವಾದಂಥ ಪ್ಲ್ಯಾನನ್ನು ಹಾಕಿಕೊಳ್ಳುವಲ್ಲಿ ವಿಫಲನಾದರೆ ಆ ವಿದ್ಯಾರ್ಥಿಯು ಸರ್ಕಾರಿ ನೌಕರಿಯನ್ನು ಪಡೆದುಕೊಳ್ಳಲು ವಿಫಲನಾಗ್ತಾನೆ. ಇದರರ್ಥ ಆ ಓದುವ ವಿಧಾನ, ಓದುವ ಸಮಯ, ಓದುವ ವಿಷಯ, ಆಮೇಲೆ ಆ ವಿದ್ಯಾರ್ಥಿ ಒಂದು ನಿರ್ದಿಷ್ಟ ಗುರಿಯನ್ನು ಇಟ್ಟುಕೊಂಡು ಅಭ್ಯಾಸವನ್ನು ಮಾಡಿದ್ದೇ ಆದರೆ ಆ ವಿದ್ಯಾರ್ಥಿ ಯಶಸ್ಸನ್ನು ಗಳಿಸುತ್ತಾನೆ. ಅದಕ್ಕಾಗಿ ಆ ವಿದ್ಯಾರ್ಥಿ ಉತ್ತಮವಾದಂಥ ಯೋಜನೆಗಳನ್ನು ಹಮ್ಮಿಕೊಳ್ಬೇಕೆಂಬುದು ನಮಗೆ ಸ್ಪಷ್ಟವಾದ ಮಾಹಿತಿ ಲಭ್ಯವಾಯಿತು. ಅದೇ ರೀತಿ ಆ ವಿದ್ಯಾರ್ಥಿ ಹಮ್ಮಿಕೊಳ್ಳುವಂಥ ಯೋಜನೆಯ ತಕ್ಕಂತೆ ಪ್ರತಿಯೊಂದು ದೇಶವು ಯೋಜನೆಯನ್ನು ಹಮ್ಮಿಕೊಳ್ಬೇಕಾಗುತ್ತದೆ.
ಆ ಯೋಜನೆಗೆ ಭಾರತವು ಕೂಡ ಹೊರತಾಗಿಲ್ಲ. ಭಾರತ ದೇಶಕ್ಕೆ ಒಂದು ಉತ್ತಮವಾದಂಥ ಯೋಜನೆ ಬೇಕು ಅಥವಾ ಭಾರತ ದೇಶ ಯೋಜನೆಯನ್ನು ಹಮ್ಮಿಕೊಳ್ಬೇಕು ಎಂಬ ಮಾಹಿತಿಯನ್ನು ನಮಗೆ ಸರ್ ಎಂ ವಿಶ್ವೇಶ್ವರಯ್ಯವರು ಒದಗಿಸಿ ಕೊಡುತ್ತಾರೆ. ಅಂದರೆ ನಮ್ಮ ದೇಶಕ್ಕೆ ಒಂದು ಯೋಜನೆ ಬೇಕು, ಒಂದು ಯೋಜನೆಗಳು ಬೇಕು ಅಂತೇಳಿ ತಿಳಿಸುವನ್ನು ಕೊಡ್ತಾರೆ. ಅದಕ್ಕಾಗಿ ಸರ್ ಎಂ ವಿಶ್ವೇಶ್ವರಯ್ಯನ ನಾವೇನಂತ ಕರಿತೀವಿ? ಭಾರತದ ಆರ್ಥಿಕತೆಯ ಯೋಜನೆಯ ಪಿತಾಮಹ ಅಂತ ಕರಿತೀವಿ. ಈ ಸರ್ ಎಂ ವಿಶ್ವೇಶ್ವರಯ್ಯ 1934ರ ಅವಧಿಯಲ್ಲಿ ಭಾರತದ ಆರ್ಥಿಕತೆಯ ಯೋಜನೆ, ಪ್ಲ್ಯಾಂಡ್ ಎಕನಾಮಿ ಫಾರ್ ಇಂಡಿಯಾ ಎಂಬ ಗ್ರಂಥವನ್ನು ರಚನೆಯನ್ನು ಮಾಡ್ತಾರೆ. ಆ ಒಂದು ಗ್ರಂಥದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಪ್ರಮುಖವಾದಂಥ ಎರಡು ಹೇಳಿಕೆಯನ್ನು ಕೊಡ್ತಾನೆ. ಏನು ಹೇಳಿಕೆ ಅಂತಂದರೆ, ಯೋಜಿಸು ಇಲ್ಲವೇ ವಿನಾಶ ಮತ್ತು ಕೈಗಾರೀಕರಣವೇ ಇಲ್ಲವೇ ವಿನಾಶ. ಇದರ ಅರ್ಥ, ಯಾವ ದೇಶವು ಯೋಜನೆಗಳನ್ನು ಹಮ್ಮಿಕೊಳ್ಳುತ್ತದೆಯೋ ಆ ದೇಶ ಯಶಸ್ಸನ್ನು ಪಡೆದುಕೊಳ್ಳುತ್ತದೆ ಹಾಗೂ ಯಾವ ದೇಶವು ಉತ್ತಮವಾದಂಥ ಯೋಜನೆಗಳನ್ನು ಹಮ್ಮಿಕೊಳ್ಳುವಲ್ಲಿ ವಿಫಲರಾದರೆ ಆ ದೇಶವು ವಿನಾಶದ ದತ್ತ ಸಾಗುತ್ತದೆ ಎಂಬ ಅರ್ಥವನ್ನು ಕೊಡ್ತದೆ. ಮತ್ತು ಯಾವ ದೇಶವು ಉತ್ತಮವಾದಂಥ ಕೈಗಾರಿಕೆಯನ್ನು ಸ್ಥಾಪಿಸ್ತದೆಯೋ ಅಥವಾ ಕೈಗಾರಿಕಾ ವಲಯಕ್ಕೆ ಆದ್ಯತೆಯನ್ನು ಕೊಡುತ್ತದೆಯೋ ಆ ದೇಶವು ಅಭಿವೃದ್ಧಿಯತ್ತ ಸಾಗಿಸುತ್ತದೆ. ಅಂದರೆ ನಾವು ದೇಶದ ಮೂಲೆ ಮೂಲೆಯಲ್ಲಿ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡುವುದರಿಂದ ಎಷ್ಟೋ ಜನರಿಗೆ ಉದ್ಯೋಗ ಅವಕಾಶವನ್ನು ಒದಗಿಸಿಕೊಟ್ಟಂತಾಗುತ್ತದೆ ಒಂದು ಕಡೆ. ಆದರೆ ಇನ್ನೊಂದು ಕಡೆ ಕೈಗಾರಿಕಾ ವಲಯಕ್ಕೆ ನಾವು ಆದ್ಯತೆಯನ್ನು ನೀಡುವುದರಿಂದ ತಂತ್ರಜ್ಞಾನದಲ್ಲಿ ನಾವು ಅಭಿವೃದ್ಧಿಯನ್ನು ಸಾಧಿಸಬಹುದು. ಹೀಗಾಗಿ ಕೈಗಾರೀಕರಣವೇ ಇಲ್ಲವೇ ವಿನಾಶ ಮತ್ತು ಯೋಜಿಸು ಇಲ್ಲವೇ ವಿನಾಶ ಎಂಬ ಅದ್ಭುತವಾದಂಥ ಹೇಳಿಕೆಯನ್ನು ಸರ್ ಎಂ ವಿಶ್ವೇಶ್ವರಯ್ಯ ನಮಗೆ ಕೊಡುತ್ತಾರೆ. ಅದಕ್ಕಾಗಿಯೇ ಸರ್ ಎಂ ವಿಶ್ವೇಶ್ವರಯ್ಯನ ನಾವೇನು ಕರಿತೀವಿ? ಭಾರತದ ಆರ್ಥಿಕತೆಯ ಯೋಜನೆಯ ಪಿತಾಮಹ ಎಂದು ಕರೆಯುತ್ತೇವೆ.
ಈ ಒಂದು ಅಂಶವನ್ನು ಗಮನದಲ್ಲಿಟ್ಟುಕೊಂಡು 1938ರ ಅವಧಿಯಲ್ಲಿ ಹರಿಪುರದಲ್ಲಿ ಕಾಂಗ್ರೆಸ್ಸಿನ ಅಧಿವೇಶನ ಆಗ್ತದೆ. ಆ ಒಂದು ಅಧಿವೇಶನದಲ್ಲಿ ದೇಶಕ್ಕೆ ಒಂದು ಯೋಜನಾ ಆಯೋಗದ ಅವಶ್ಯಕತೆ ಇದೆ ಎಂಬ ಒಂದು ಮಾಹಿತಿಯನ್ನು ಪ್ರಸ್ತಾಪವನ್ನು ಮಾಡಲಾಗ್ತದೆ. ಏನು, ದೇಶಕ್ಕೆ ಒಂದು ಯೋಜನೆಯ ಅವಶ್ಯಕತೆ ಇದೆ ಎಂಬ ಮಾಹಿತಿಯನ್ನು 1938ರ ಅವಧಿಯಲ್ಲಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಪ್ರಸ್ತಾಪವನ್ನು ಮಾಡಲಾಗ್ತದೆ. ಆ ಒಂದು ಅಧಿವೇಶನದ ಅಧ್ಯಕ್ಷ ಸ್ಥಾನವನ್ನು ಸುಭಾಷ್ ಚಂದ್ರ ಬೋಸ್ರವರು ವಹಿಸಿಕೊಂಡಿರುತ್ತಾರೆ. ಆ ವಿಷಯದ ಪ್ರಸ್ತಾಪ ಆದಮೇಲೆ ಜಗತ್ತಿನಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಯೋಜನೆಯನ್ನು ಹಮ್ಮಿಕೊಂಡಂಥ ದೇಶ ಅಂತಂದರೆ ಅದು ರಷ್ಯಾ ದೇಶ. ರಷ್ಯಾ ದೇಶವು 1928-32ರ ಅವಧಿಯಲ್ಲಿ ಗೋಸ್ ಪ್ಲ್ಯಾನ್ ಎಂಬ ಯೋಜನೆಯನ್ನು ಹಾಕಿಕೊಳ್ತದೆ. ಆ ಒಂದು ಯೋಜನೆಯಿಂದ ಭಾರತ ದೇಶವು ಪ್ರೇರಿತರಾಗಿ ನಾವೇನು ಮಾಡ್ತೀವಿ, 1950 ಮಾರ್ಚ್ 15ರಂದು ಯೋಜನಾ ಆಯೋಗವನ್ನು ಸ್ಥಾಪನೆಯನ್ನು ಮಾಡ್ತೇವೆ. ಈ ಯೋಜನಾ ಆಯೋಗವನ್ನು ಸ್ಥಾಪಿಸಲು ಪ್ರಮುಖವಾದಂಥ ಪಾತ್ರವನ್ನು ವಹಿಸಿಕೊಂಡಂಥ ವ್ಯಕ್ತಿ ಅಂತಂದರೆ ಅದು ದೇಶದ ಮೊಟ್ಟ ಮೊದಲ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು. ಹೀಗಾಗಿ ಜವಾಹರ್ಲಾಲ್ ನೆಹರೂರನ್ನು ನಾವು ಭಾರತದ ಪಂಚವಾರ್ಷಿಕ ಯೋಜನೆಯ ಪಿತಾಮಹ ಎಂದು ಕರೆಯುತ್ತೇವೆ. ಇಲ್ಲಿ ಎರಡು ಅಂಶವನ್ನು ಗಮನಿಸಬೇಕು. ಭಾರತದ ಆರ್ಥಿಕತೆಯ ಯೋಜನೆ ಪಿತಾಮಹ ಅಂತಂದರೆ ಸರ್ ಎಂ ವಿಶ್ವೇಶ್ವರಯ್ಯ. ಅದೇ ರೀತಿ ಭಾರತದ ಪಂಚವಾರ್ಷಿಕ ಯೋಜನೆ ಪಿತಾಮಹ ಅಂತಂದ್ರೆ ಜವಾಹರ್ಲಾಲ್ ನೆಹರು. ಈ ಎರಡು ಅಂಶವನ್ನು ಗಮನದಲ್ಲಿ ಇಟ್ಕೊಳ್ಳಿ. ಯೋಜನಾ ಆಯೋಗ ಸ್ಥಾಪನೆ ಆದಮೇಲೆ ಯಾವಾಗ 1950 ಮಾರ್ಚ್ 15ಕ್ಕೆ ಯೋಜನಾ ಆಯೋಗ ಸ್ಥಾಪನೆ ಆಯಿತು. ಈ ಯೋಜನಾ ಆಯೋಗವನ್ನು ನಾವು ಸ್ಥಾಪಿಸಲು ರಷ್ಯಾ ದೇಶದಿಂದ ಅಥವಾ ರಷ್ಯಾ ದೇಶದಲ್ಲಿ ಹಮ್ಮಿಕೊಂಡಂಥ ಗೋಸ್ ಪ್ಲ್ಯಾನ್ ಎಂಬ ಯೋಜನೆಯಿಂದ ಪ್ರೇರಿತರಾಗಿ.
ಆ 1928ರ ಅವಧಿ ಒಳಗೆ ರಷ್ಯಾದಲ್ಲಿ ಹಮ್ಮಿಕೊಂಡಂಥ ಗೋಸ್ ಪ್ಲ್ಯಾನ್ ಇದೆಯಲ್ಲ, ಆ ಗೋಸ್ ಪ್ಲ್ಯಾನ್ ಹಮ್ಮಿಕೊಂಡಂಥ ಅವಧಿಯಲ್ಲಿ ರಷ್ಯಾ ದೇಶದ ಅಧ್ಯಕ್ಷ ಯಾರಂತಂದ್ರೆ ಜೋಸೆಫ್ ಸ್ಟ್ಯಾಲಿನ್. ಯಾರು? ಅದೇನು 1928ರಲ್ಲಿ ರಷ್ಯಾದಲ್ಲಿ ಯೋಜನೆ ಹಮ್ಮಿಕೊಳ್ತಾರಲ್ಲ, ಆ ಹಮ್ಮಿಕೊಂಡಂಥ ಅವಧಿ ಒಳಗೆ ಆ ರಷ್ಯಾ ದೇಶದ ಅಧ್ಯಕ್ಷರು ಯಾರಂತಂದ್ರೆ ಜೋಸೆಫ್ ಸ್ಟ್ಯಾಲಿನ್. ಹೀಗಾಗಿ ಆ ಜೋಸೆಫ್ ಸ್ಟ್ಯಾಲಿನರನ್ನು ನಾವು ಯೋಜನೆಗಳ ಪಿತಾಮಹ ಎಂದು ಕರೆಯುತ್ತೇವೆ. ನೋಡಿ, ಇಲ್ಲಿ ಕ್ವಶನ್ ಕೂಡ ಕ್ಲಿಷ್ಟ ಆಗ್ತದೆ. ಭಾರತದ ಪಂಚವಾರ್ಷಿಕ ಯೋಜನೆ ಪಿತಾಮಹ ಸರ್ ಎಂ ವಿಶ್ವೇಶ್ವರಯ್ಯ, ಸಾರಿ, ಭಾರತದ ಪಂಚವಾರ್ಷಿಕ ಯೋಜನೆ ಪಿತಾಮಹ ಜವಾಹರ್ಲಾಲ್ ನೆಹರು, ಭಾರತದ ಆರ್ಥಿಕತೆ ಯೋಜನೆ ಪಿತಾಮಹ ಸರ್ ಎಂ ವಿಶ್ವೇಶ್ವರಯ್ಯ, ಪ್ರಪಂಚದ ಅಥವಾ ಯೋಜನೆ ಪಿತಾಮಹ ಯಾರಂತಂದ್ರೆ ಜೋಸೆಫ್ ಸ್ಟ್ಯಾಲಿನ್. ಓಕೆನಾ? ಈ ನಾಲ್ಕು ಅಂಶಗಳನ್ನು ಏನು ಮಾಡಿರಿ, ಕ್ಲಿಯರಾಗಿ ನೆನಪಿಟ್ಕೊಳ್ಳಿ. ಓಕೆನಾ? ಇವತ್ತಿನ ಅವಧಿಗೆ ಈ ತರಗತಿಯನ್ನು ಮುಗಿಸುತ್ತಾ ನಾಳೆ ಅವಧಿಯಲ್ಲಿ ಇದರ ಮುಂದಿನ ಭಾಗವನ್ನು ಮುಂದುವರಿಸಲಾಗುತ್ತದೆ.